ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಶ್ರೀರಾಮ ನವಮಿಯ ಬಗ್ಗೆ ನಾವು ಮಾಹಿತಿ ಅನ್ನುವಂಥದ್ದನ್ನ ತಿಳ್ಕೊಳ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ಕೆಲವು ಮಾಹಿತಿ ಅನ್ನುವಂಥದ್ದನ್ನು ತಿಳಿಸಿದ್ದೇನೆ. ನೀವು ಇದನ್ನು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಆ ವಿಡಿಯೋವನ್ನ ಮೊದಲೇ ನೋಡ್ಕೊಳ್ಳಿ. ಅದರ ಲಿಂಕ್ ಎನ್ನುವಂಥದ್ದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಪ್ರತಿನಿತ್ಯವೂ ನಾವು ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ಅಥವಾ ಸಾಧ್ಯವಾದಷ್ಟು ಸಾರಿ ಜಪಿಸಬೇಕು. ಇದರಿಂದ ನಮಗೆ ಉತ್ತಮವಾದ ಯಶಸ್ಸು ಎನ್ನುವಂಥದ್ದು ಪ್ರಾಪ್ತಿಯಾಗ್ತದೆ. ನಾವು ಮಾಡಿದ ಅನೇಕ ಪಾಪಗಳು ದೂರವಾಗಿ ಅಪಮೃತ್ಯು ಎನ್ನುವಂಥದ್ದು ಕೂಡ ದೂರ ಆಗ್ತದೆ. ಪ್ರಭು ಶ್ರೀರಾಮನಂತಹ ತಾಳ್ಮೆ ನಮ್ಮಲ್ಲಿ ಮೈಗೂಡುವಂತಾಗ್ತದೆ. ತಾಳ್ಮೆ ಇದ್ದವನಿಗೆ ಜಗತ್ತನ್ನೇ ಗೆಲ್ಲುವಂತಹ ಸಾಮರ್ಥ್ಯ ಎನ್ನುವಂಥದ್ದು ಇರ್ತದೆ. ದುಷ್ಟ ಶಕ್ತಿಗಳನ್ನ, ದುರ್ಗುಣಗಳನ್ನ ದೂರ ಮಾಡುವ ಶಕ್ತಿ ಈ ರಾಮನಾಮಕ್ಕಿದೆ. ರಾಮನಾಮ ಜಪಿಸುವುದರಿಂದ ಯಾವುದೇ ಭಯ, ಆತಂಕಗಳು ಇದ್ದರೆ ದೂರವಾಗ್ತದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳೆಲ್ಲವನ್ನು ಕೂಡ ಸಮರ್ಥವಾಗಿ ನಿರ್ವಹಿಸುವ ಶಕ್ತಿಯನ್ನ ಈ ರಾಮನಾಮ ಎನ್ನುವಂಥದ್ದು ನಮಗೆ ನೀಡ್ತದೆ. ಸೂರ್ಯನ ಬೆಳಕು ಕತ್ತಲೆಯನ್ನ ದೂರಾಗಿಸುವಂತೆ ಶ್ರೀರಾಮನಾಮವು ನಮ್ಮ ಮನದ ಕತ್ತಲೆಯನ್ನ ದೂರಾಗಿಸುತ್ತದೆ. ಈ ರಾಮನಾಮವು ಎಂತಹ ಜಪ ಅಂತ ಹೇಳಿ ಹೇಳಿದ್ರೆ, ಇದನ್ನ ಮಾಡಲಿಕ್ಕೆ ಯಾವುದೇ ರೀತಿಯ ನಿಯಮ ಎನ್ನುವಂಥದ್ದಿಲ್ಲ. ಸುಮ್ಮನೆ ಕುಳಿತಾಗಲೂ ಮಾಡಬಹುದು, ನಡೆದಾಡಬೇಕಾದ್ರೆ ಬೇಕಾದ್ರೂ ಮಾಡಬಹುದು, ಅಥವಾ ಆಶೌಚದ ಸಮಯದಲ್ಲೂ ಈ ಜಪವನ್ನ ಸ್ಮರಿಸಬಹುದು. ಸಾವಿರಾರು ಸಂತರುಗಳು ಈ ರಾಮನಾಮದಿಂದಲೇ ಮೋಕ್ಷವನ್ನು ಸಹ ಪಡೆದಿದ್ದಾರೆ. ಸಮರ್ಥ ರಾಮದಾಸರು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬುದನ್ನ ಹದಿಮೂರು ಕೋಟಿ ಬಾರಿ ಬರೆದು ಸಾಕ್ಷಾತ್ ಪ್ರಭು ಶ್ರೀರಾಮನ ದರ್ಶನವನ್ನೇ ಪಡೆದಿದ್ದರು. ಪ್ರಭು ಶ್ರೀರಾಮನನ್ನೇ ನೆನೆದು ಪೂಜೆಯನ್ನು ಮಾಡಿದ ಶಬರಿ ಮುಕ್ತಿಯನ್ನ ಪಡೆದಿದ್ದರು ಎಂಬುದನ್ನು ನಾವು ತ್ರೇತಾಯುಗದ ಕಥನಾವಣಿಗಳಲ್ಲಿ ಕೇಳಿದ್ದೇವೆ. ಹೀಗೆ ಶರಣಾಗತರನ್ನ ರಕ್ಷಿಸುವಂತಹ ಭಕ್ತವತ್ಸಲರು ಪ್ರಭು ಶ್ರೀರಾಮ. ಅಷ್ಟೇ ಅಲ್ಲದೆ ರಾಮನಾಮ ಜಪ ಔಷಧಿಯ ರೂಪದಲ್ಲಿ ಕೂಡ ಕೆಲಸ ಎನ್ನುವಂಥದ್ದನ್ನು ಮಾಡ್ತದೆ. ಇದರಿಂದ ಬರುವ ಆಂತರಿಕ ಕಂಪನಗಳು ಉತ್ತಮವಾದ ಆರೋಗ್ಯವನ್ನ ನಮಗೆ ಸಿಗುವಂತೆ ಮಾಡ್ತದೆ. ಪೌರಾಣಿಕ ಕಥೆಗಳು ರಾಮನ ಹೆಸರು ಎಷ್ಟು ಶ್ರೇಷ್ಠ ಎಂಬುದನ್ನ ನಮಗೆ ತಿಳಿಸಿಕೊಡುತ್ತದೆ.
ಪೌರಾಣಿಕ ಪ್ರಸಂಗಗಳು. ಸೀತೆಯನ್ನ ಲಂಕೆಯಿಂದ ಕರೆತರಲು ವಾನರ ಸೇನೆಗೆ ಸಮುದ್ರದ ಮೇಲೆ ಸೇತುವೆಯನ್ನ ಕಟ್ಟಬೇಕಾಗಿತ್ತು. ಆದರೆ ಸಮುದ್ರದ ಮೇಲೆ ಕಲ್ಲುಗಳನ್ನ ಎಸೆಯುತ್ತಲೇ ಆ ಕಲ್ಲುಗಳು ಮುಳುಗುತ್ತು ಮುಳುಗ್ತಾ ಇದ್ದವು. ಆಗ ಆಂಜನೇಯನಿಗೆ ಒಂದು ಆಲೋಚನೆ ಬಂದಿತು. ಅದೇನು ಅಂದರೆ, ಒಂದು ಕಲ್ಲಿನ ಮೇಲೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂದು ಬರೆದು ನೀರಿನಲ್ಲಿ ಹಾಕಿದನು. ಆಗ ಆ ಕಲ್ಲು ಎನ್ನುವಂಥದ್ದು ನೀರಿನಲ್ಲಿ ತೇಲಿತು. ನಂತರ ವಾನರರು ಎಲ್ಲರೂ ಅದೇ ತರಹ ಬರೆದು ನೀರಿನಲ್ಲಿ ಹಾಕಿದರು. ಎಲ್ಲವೂ ತೇಲಲು ಪ್ರಾರಂಭವಾಯಿತು. ತೇಲುವ ಕಲ್ಲುಗಳಿಂದ ಸೇತುವೆಯನ್ನ ನಿರ್ಮಿಸಿದರು. ಪ್ರಭು ಶ್ರೀರಾಮನ ನಾಮದಲ್ಲಿಯೇ ಕಲ್ಲನ್ನ ತೇಲಿಸುವ ಶಕ್ತಿ ಇದೆ ಎಂದು ನಾವು ಈ ಘಟನೆಯಿಂದ ತಿಳಿಯಬಹುದು. ರಾಮಾಯಣದಲ್ಲಿ ಆಂಜನೇಯ ಸ್ವಾಮಿಗೆ ಸಂಬಂಧಿಸಿದಂತೆ ಅನೇಕ ಸಾಹಸ ಕಥನಾವಳಿಗಳು ಇರುವುದು ನಮಗೆ ತಿಳಿದೇ ಇದೆ. ಆಂಜನೇಯನು ಆಂಜನೇಯನು ರಾಮತಾರಕ ಜಪವನ್ನ ಮಾಡುವುದರಿಂದ ಅನೇಕ ಶಕ್ತಿಗಳನ್ನ ಪಡೆದುಕೊಂಡಿದ್ದನು. ಸಂಜೀವಿನಿ ಪರ್ವತವನ್ನ ಹಿಮಾಲಯದಿಂದ ಲಂಕೆಗೆ ಸ್ಥಳಾಂತರ ಮಾಡಲು ಶಕ್ತಿಯನ್ನ ರಾಮನಾಮ ಜಪದಿಂದಲೇ ಪಡೆದುಕೊಂಡಿದ್ದು. ರಾಮಾಯಣದ ಕರ್ತೃ ಎನ್ನಿಸಿಕೊಂಡಿರುವ ವಾಲ್ಮೀಕಿ ಮಹರ್ಷಿಗಳು ಋಷಿಯಾಗಿ ಬದಲಾವಣೆ ಆಗುವುದಕ್ಕೂ ಮೊದಲು ರತ್ನಾಕರ ಎಂಬ ಮಹಾನ್ ದರೋಡೆಕೋರರಾಗಿದ್ದರು. ನಾರದ ಋಷಿಗಳ ಉಪದೇಶದಿಂದಲೇ ರತ್ನಾಕರರಿಗೆ ಜ್ಞಾನೋದಯವಾಯಿತು. ಆ ಸಮಯದಲ್ಲಿ ನಾರದರು ರತ್ನಾಕರನಿಗೆ ರಾಮನಾಮ ಜಪದ ಉಪದೇಶವನ್ನ ಮಾಡಿದರು. ಆದರೆ ಹಿಂದೆ ಮಾಡಿದ ಪಾಪಗಳಿಂದ ಅವರಿಗೆ ರಾಮನಾಮವನ್ನ ಉಚ್ಚರಿಸಲು ಸಾಧ್ಯವಾಗಲಿಲ್ಲ. ಆ ಸಮಯದಲ್ಲಿ ನಾರದರು ಆಲೋಚನೆ ಎನ್ನುವಂಥದ್ದನ್ನ ಮಾಡಿ ಮರ ಮರ ಎಂದು ಜಪಿಸಲು ಸೂಚಿಸಿದರು. ಮರ ಎನ್ನುವ ಪದವು ರತ್ನಾಕರನಿಗೆ ಪರಿಚಿತವಾಗಿದ್ದರಿಂದ ಹಾಗೆಯೇ ಜಪಿಸತೊಡಗಿದನು. ಮರ ಮರ ಎಂದು ನಿರಂತರವಾಗಿ ಜಪಿಸುತ್ತಾ ಇರುವಾಗ ಸಹಜವಾಗಿ ರಾಮ ರಾಮ ಎನ್ನುವ ನಾಮದ ಉಚ್ಚಾರಣೆ ಮಾಡಲು ಸಾಧ್ಯವಾಗ್ತದೆ. ಹೀಗೆ ರತ್ನಾಕರನು ಹಲವು ವರ್ಷಗಳವರೆಗೂ ನಿರಂತರ ರಾಮನಾಮ ಜಪವನ್ನ ಮಾಡಿದ್ದರಿಂದಲೇ ಅವನ ಸಮಸ್ತ ಪಾಪಗಳು ಕಳೆದು ಹೋದವು. ಅವನ ಶರೀರದ ಮೇಲೆ ಹುತ್ತವೂ ಬೆಳೆಯತೊಡಗಿತು. ಆ ಹುತ್ತಕ್ಕೆ ವಲ್ಮೀಕ ಎಂದು ಕರೆಯಲಾಗ್ತದೆ. ಸ್ವಲ್ಪ ಸಮಯದಲ್ಲೇ ಆ ಹುತ್ತದಿಂದ ಹೊರಬಂದ ರತ್ನಾಕರರ ಹೆಸರು ವಾಲ್ಮೀಕಿ ಎಂದು ಆಗ್ತದೆ. ವಾಲ್ಮೀಕಿ ಮಹರ್ಷಿಗಳು ರಾಮನಾಮ ಜಪದಿಂದಲೇ ಆದಿಕವಿಗಳು ಎನಿಸಿಕೊಂಡರು. ಬ್ರಹ್ಮ ದೇವರ ಅನುಗ್ರಹದಿಂದ ರಾಮಾಯಣವನ್ನ ರಚಿಸಿದರು. ಇದು ಸಹ ರಾಮನಾಮದ ಮಹಿಮೆ. ಆದರ್ಶ ಪುರುಷ ಪ್ರಭು ಶ್ರೀರಾಮನ ಅನುಗ್ರಹ ನಿಮಗೂ ಆಗಲಿ ಎಂದು ನಾನು ಕೋರಿಕೊಳ್ತೇನೆ. ಈ ಮಾಹಿತಿ ಎನ್ನುವಂಥದ್ದನ್ನು ತಿಳಿದಂತ ನೀವು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಬೇಕು. ನಾವು ಕೊಟ್ಟಂತ ಮಾಹಿತಿ ಅನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಈ ಮಾಹಿತಿ ಅನ್ನುವಂಥದ್ದನ್ನು ತಿಳಿಸ್ಬೇಕಂದ್ರೆ ಶೇರ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ಮತ್ತೆ ಸಿಗ್ತೇನೆ.